Hey guys, welcome back. ಹೇಗಿದ್ದೀರಾ? ಆರಾಮಲ್ಲ? ಸೊ ನಾನಿವತ್ತು ಬ್ಯಾಂಬುದು ಪಿಕಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಕಣಲೆನ ಕ್ಲೀನ್ ಮಾಡಿ 3 ದಿನ ನೀರಲ್ಲಿ ನೆನೆಸಿಟ್ಟು ಉಪ್ಪು ಮತ್ತು ಅರಿಶಿನ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಉಪ್ಪಿನಕಾಯಿ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಟ್ಟರೆ ಹಾಳಾಗ್ತದೆ. ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋತಿದ್ದೆ, ಬಟ್ ನಮ್ಮಲ್ಲಿ ಕರೆಂಟ್ ಪ್ರಾಬ್ಲಮ್ ಅವಾಗ ಅವಾಗ, ಅಂದರೆ ಮಳೆಗಾಲದಲ್ಲಿ ತುಂಬಾ ಪ್ರಾಬ್ಲಮ್ ಆಗ್ತದೆ, ಕಣಲೆ ಹಾಳಾಗ್ಬಿಡ್ತದೆ. ಅದಕ್ಕೆ ನಾನು ಅದನ್ನ ಉಪ್ಪಿನಕಾಯಿ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡು ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ subscribe ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you. Start ಮಾಡೋಣ. ನಾನಿಲ್ಲಿ ದೊಡ್ಡ ಕಡಾಯಿನೇ ತಗೊಂಡಿದ್ದೀನಿ, ನನಗೆ ಇದರಲ್ಲಿ ಕಂಫರ್ಟಬಲ್. ಏನು ಮಾಡೋದು, ಮಗ ಗಲಾಟೆ. ಸ್ಟವ್ ಆನ್ ಮಾಡ್ಕೋತಾ ಇದ್ದೀನಿ. ನಾನು ದೊಡ್ಡ ಬಾಣಲಿ ತಗೊಂಡಿದ್ದೀನಿ. ಆಪ್ಲೆ ಎಂತ ಮಾಡೈಕ? ಇದು ಬಿಸಿ ಆದಮೇಲೆ ಇದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಒಳ್ಳೇದು. ಎಣ್ಣೆ ಏಕೆ ಜಾಸ್ತಿ ಹಾಕಬೇಕು ಅಂದರೆ, ಉಪ್ಪಿನಕಾಯಿ ನಾವು ತುಂಬ ದಿನ ಸ್ಟೋರ್ ಮಾಡಿ ಇಡೋದಾದರೆ ಅದು ಹಾಳಾಗೋದಿಲ್ಲ. ಉಪ್ಪಿನಕಾಯಿ ಮೇಲೆ ಎಣ್ಣೆ ಇದ್ದರೆ ಅದು ಹಾಳಾಗೋದಿಲ್ಲ ಅಂತ. ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆ ಸ್ವಲ್ಪ ಸಾಸಿವೆನ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಸಾಸಿವೆ ಎಲ್ಲ ಚಿಟಪಟ ಅಂತ ಹೇಳಿ ಆದಮೇಲೆ ನಾವು ಅದಕ್ಕೆ ಬೆಳ್ಳುಳ್ಳಿ ಹಾಕೋಬೇಕು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕು. ಬೆಳ್ಳುಳ್ಳಿ, ಕರಿ ಲೀವ್ಸ್ ಎಲ್ಲ ಹಾಕಬೇಕು, ಹಾಕಿದ್ರೇ ಚಂದ. ಬೆಳ್ಳುಳ್ಳಿ ಜಾಸ್ತಿ ಹಾಕೋತಾ ಇದ್ದೀನಿ ನಾನು. ಈಗ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಗೋಲ್ಡನ್ ಬ್ರೌನ್ ಆಗೋ ಗಂಟ ನಾವು ಹುರ್ಕೋಬೇಕು. ಅದಾದಮೇಲೆ ಕರಿ ಲೀವ್ಸ್ ಹಾಕೋದು. ಸ್ವಲ್ಪ ಹಿಂಗೆ ಹಾಕೋತಾ ಇದ್ದೀನಿ. ಕರಿ ಲೀವ್ಸ್, ಕರಿ ಲೀವ್ಸ್ ಹಾಕಿದ್ಮೇಲೆ ನಾನು ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ಚಿಲ್ಲಿ ಪೌಡರ್ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ನೋಡಿ ಹಾಕೊಳ್ಳಿ. ಬೇರೆ ಯಾವ ಪೌಡರ್ ನಾನು ಯೂಸ್ ಮಾಡ್ತಿಲ್ಲ, ಬರೀ ಚಿಲ್ಲಿ ಪೌಡರ್ ಮಾತ್ರ. ಅರಿಶಿನ ಆಲ್ರೆಡಿ ನಾನು ಬ್ಯಾಂಬೂ ಬೇಯಿಸ್ಕೊಳ್ಳೋಗನೆ ಹಾಕೊಂಡಿದ್ದೀನಿ. ಸಾಲ್ಟ್ ಎಷ್ಟು ಬೇಕು ಅಷ್ಟು, ಉಪ್ಪಿನಕಾಯಿಗೆ ಉಪ್ಪೇ ಮೇನ್ ಅಲ್ವಾ, ಸೊ ಹಾಕೋಣ. ನಾನು ಸ್ವಲ್ಪ 3 ಸ್ಪೂನ್ ಹಾಕೊಂಡಿದ್ದೀನಿ. ಆಲ್ರೆಡಿ ನಾನು ಬ್ಯಾಂಬೂ ಬೇಯಿಸ್ಕೊಳ್ಳೋಕೆ ಹಾಕೊಂಡಿದ್ದೆ. ಬೇಕು ಅಂದರೆ ಲಾಸ್ಟ್ಗೆ ನೋಡಿ ನಾವು ಹಾಕೊಳ್ಳೋಣ. ಉಪ್ಪು ನೀಟಾಗಿ ಕರಗಿದ ಮೇಲೆ ಬೆಳ್ಳುಳ್ಳಿ ಎಲ್ಲ ಉಪ್ಪು ಚೆನ್ನಾಗಿ ಎಳ್ಕೋಬೇಕು. ಆದಮೇಲೆ ನಾವು ಸ್ವಲ್ಪ ವಿನಿಗರ್ ಹಾಕೋಣ. ಆಲ್ರೆಡಿ ಕಣಲೆನ ನಾವು ನೀರಲ್ಲಿ ನೆನೆಸಿಡುವಾಗಲೇ ಅದು ಹುಳಿ ಬಂದಿರ್ತದೆ. ಸೊ ಇವಾಗ ನಾವು ಸ್ವಲ್ಪ ವಿನಿಗರ್ ಹಾಕೊಳ್ಳೋಣ. ಆಮೇಲೆ ಬೇಕು ಅಂದರೆ ನೋಡಿ ಲಾಸ್ಟಿಗೆ ಹಾಕೊಳ್ಳೋಣ. ಬೇಯಿಸ್ಕೊಂಡಿರೋ ಕಣಲೆ ಹಾಕ್ತಾ ಇದ್ದೀನಿ ಇವಾಗ. ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆಲ್ರೆಡಿ ಬೆಂದಿದೆ, ಆದ್ರೂ ಎಣ್ಣೆ ಬಿಡೋಷ್ಟು ನಾವು ಬೇಯಿಸ್ಕೋಬೇಕು ಇದರಲ್ಲಿ. ನಾನೀಗ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಬೇಕು ಅಂದರೆ ಬರ್ಡ್ I chilli ಸಿಗುತ್ತಲ್ವ, ಅದನ್ನು ಹಾಕ್ಬೋದು. ಆದರೆ ಅದು ಖಾರ ಜಾಸ್ತಿ ಇರ್ತದೆ, ಸ್ವಲ್ಪ ಹಾಕ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಹಾಕ್ತಾ ಇಲ್ಲ, ನಾನೀಗ ಸಿಂಪಲ್ ಆಗಿ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿದಷ್ಟು ಚಂದ. ಕಣಲೆಯಲ್ಲಿ ಏನು ಮಾಡ್ತೀವೋ ಅದಕ್ಕೆಲ್ಲ ಬೆಳ್ಳುಳ್ಳಿ ಜಾಸ್ತಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಪೂರ್ತಿ ರೆಡಿ ಆದಮೇಲೆ ಸಿಗ್ತೀನಿ ನಾನು. ಎಲ್ಲ ಕರೆಕ್ಟಾಗಿದೆ, ಸ್ವಲ್ಪ ಹುಳಿ ಕಮ್ಮಿ ಆಗಿದೆ, ಹುಳಿ ಹಾಕೋಣ ಪುನಃ, ಅಂದರೆ ವಿನಿಗರ್ ಹಾಕ್ತಾ ಇದ್ದೀನಿ.
ರೆಡಿ ಆಗಿದೆ. ಫೈನಲ್ ಲುಕ್ ಹೀಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ. ನಿಮ್ಮ ಕಡೆ ಕಣಲೆ ಏನಾದರೂ ಸಿಕ್ಕಿದ್ರೆ. ಕೊಡಗಲ್ಲಿ ಎಲ್ಲರೂ ಮಾಡ್ತಾರೆ, ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ. ಮತ್ತು ಕೆಲವು ಫಂಕ್ಷನಲ್ಲಿ, ಅಂದರೆ ಮದುವೆ ಅಥವಾ ನೇಮಿಂಗ್ ಸೆರೆಮನಿ ಈ ಥರ ಏನಾದರೂ ಫಂಕ್ಷನ್ ಇದ್ದರೆ ಅದರಲ್ಲೂ ಕೆಲವರು ಕ್ಲೋಸ್ ರಿಲೇಟಿವ್ಸ್ ಎಲ್ಲ ಮನೆಯಿಂದನೇ ಉಪ್ಪಿನಕಾಯಿ ಮಾಡಿ ಕಳಿಸ್ತಾರೆ. ಅದರಲ್ಲಿ ಬ್ಯಾಂಬು ಉಪ್ಪಿನಕಾಯಿ ಕೂಡ ಮಾಡಿರ್ತಾರೆ ಕೆಲವರು, ಬ್ಯಾಂಬು, ಕೈಪುಳಿ ಆ ಥರ ಉಪ್ಪಿನಕಾಯಿ ಕೂಡ ಮಾಡಿರ್ತಾರೆ. ಸೊ ನನ್ನ ತಂಗಿ ಮದುವೆ ಇದೆ, ಅವಳ ಮದುವೆಗೆ ಸ್ವಲ್ಪ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಟೈಮ್ ಆದರೆ. ಆ ಟೈಮಲ್ಲಿ ಸಿಗಲ್ಲ, ಬಟ್ ಈಗ ಸಿಕ್ಕಿದ್ರೆ ನಾನು ಅದನ್ನ ಸ್ಟೋರ್ ಮಾಡಿ ಇಟ್ಕೊಂಡು ಆ ಟೈಮಲ್ಲಿ ಮಾಡ್ತೀನಿ. ಇದ್ರದ್ದು ಬಿಸಿ ಎಲ್ಲ ಹೋದ್ಮೇಲೆ ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೋಬೋದು, ಹೊರಗಡೆನೂ ಇಟ್ಕೋಬೋದು, ಫ್ರಿಜ್ಜಲ್ಲೂ ಸ್ಟೋರ್ ಮಾಡಿ ಇಟ್ಕೋಬೋದು. ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದರೆ ನಮಗೆ ವರ್ಷಾನುಗಟ್ಟಲೆ ಬರುತ್ತೆ, ಕರೆಕ್ಟಾಗಿ ಕರೆಂಟ್ ಎಲ್ಲ ಇದ್ದರೆ. ಮತ್ತು ಕಣಲೆಯಲ್ಲಿ ನನಗೆ ಈಗ ರೀಸೆಂಟಾಗಿ ನನ್ನ ಹಸ್ಬೆಂಡ್ ಒಂದು ಸೆಮಿನಾರ್ ಅಟೆಂಡ್ ಮಾಡಿದರು. ಆ ಸೆಮಿನಾರಲ್ಲಿ ಹೇಳಿದ್ರಂತೆ ಕಣಲೆಯಲ್ಲಿ ಜಾಮ್ ಮಾಡ್ತಾರೆ, ವೈನ್ ಮಾಡ್ತಾರೆ ಅಂತ. ನನಗೆ ಗೊತ್ತಿರಲಿಲ್ಲ, ಕೇಳಿ ಶಾಕ್ ಆಯಿತು. ಮೇ ಬಿ ಮಾಡ್ಬೋದು, ಚೆನ್ನಾಗೂ ಬರ್ಬೋದು ಅಂತಾದರೆ ನನಗೆ ರೆಸಿಪಿ ಸಿಕ್ಕಿದ್ರೆ ನಾನು ಟ್ರೈ ಮಾಡ್ತೀನಿ. ಚೆನ್ನಾಗಿ ಬಂದರೆ ನಿಮ್ಮ ಜೊತೆನೂ ರೆಸಿಪಿ ಶೇರ್ ಮಾಡ್ತೀನಿ. Thank you, bye. So ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆಲ್ರೆಡಿ ಹೇಳಿದ್ದೀನಿ ನಾನು, ಆದರೂ ಪುನಃ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.